ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಮ್ಮ ಚಾನೆಲ್ನ ಯಾರಾದರೂ ಹೊಸಬ್ರು ನೋಡ್ತಾ ಇದ್ರೆ ದಯವಿಟ್ಟು subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ರೂ ವೋಟ್ ಮಾಡ್ತಾ ಇದ್ದೀರಾ? ವೋಟಿಂಗ್ ಅಂತೂ ಕ್ರೇಜಿಯಾಗಿ ನಡೀತಾ ಇದೆ. ಈಗ ಬಂದಿರೋ ಅಪ್ಡೇಟ್ ಪ್ರಕಾರ ಟಾಪಲ್ಲಿ ಡೌಟೇ ಇಲ್ಲ, ಗಿಲ್ಲಿ ಫಸ್ಟಲ್ಲಿದ್ದಾರೆ. ಸುಮಾರು 45% ವೋಟಿಂಗ್ ಇದೆ. ನೆಕ್ಸ್ಟ್ ರಕ್ಷಿತಾ ಇದ್ದಾರೆ. ರಕ್ಷಿತಾಗೆ ಆಲ್ಮೋಸ್ಟ್ 20% ವೋಟಿಂಗ್ ಇದೆ. ನೆಕ್ಸ್ಟ್ ಮೂರನೇ ಪ್ಲೇಸ್ನಲ್ಲಿ ಅಶ್ವಿನಿ ಇದ್ದಾರೆ ಅನ್ಕೊಂಡ್ರಾ? ಇಲ್ಲ, ನೀವ್ ಅನ್ಕೊಂಡಿದ್ದು ನಿಜ ಅಲ್ಲ. ಮೂರನೇ ಪ್ಲೇಸಲ್ಲಿರೋದು ಯಾರು ಅಂದ್ರೆ ಕಾವ್ಯ. ತುಂಬಾ ಸರ್ಪ್ರೈಸ್ ಅನಿಸ್ತಿದ್ಯಲ್ಲ? ಹೌದು, ಕಾವ್ಯ ಅವರಿಗೆ ಅಶ್ವಿನಿ ಅವರಿಗಿಂತ 2% ಜಾಸ್ತಿ ವೋಟ್ ಬಂದಿದೆ. ಕಾವ್ಯಗೆ 12% ವೋಟ್ ಬಂದು ಸದ್ಯಕ್ಕೆ ಮೂರನೇ ಪ್ಲೇಸಲ್ಲಿದ್ದಾರೆ. ನೆಕ್ಸ್ಟ್ 10% ತಗೊಂಡಿರೋ ಅಶ್ವಿನಿ ಅವರು ನಾಲ್ಕನೇ ಪ್ಲೇಸಲ್ಲಿದ್ದಾರೆ. ನೆಕ್ಸ್ಟ್ ರಘು ಮತ್ತು ಧನುಷ್ ಮಧ್ಯ ತೀವ್ರ ಪೈಪೋಟಿ ಇದೆ. ಒಬ್ಬರಿಗೆ 6% ಇದ್ರೆ ಇನ್ನೊಬ್ಬರಿಗೆ 7% ಇದೆ. ತುಂಬಾ ಟಫ್ ಫೈಟ್ ನಡೀತಾ ಇದೆ. ಇನ್ನ 3 ದಿನ ಟೈಮ್ ಇದೆ ವೋಟ್ ಮಾಡೋದಿಕ್ಕೆ. ಹಂಗಾಗಿ ಯಾರು ಬೇಕಾದ್ರೂ ಮೇಲಕ್ಕೆ ಹೋಗ್ಬಹುದು. ಆದ್ರೆ ಗಿಲ್ಲಿ ಮತ್ತು ರಕ್ಷಿತಾ ನಡುವೆ ತುಂಬಾ ಡಿಫ್ರೆನ್ಸ್ ಇದೆ. ವೋಟ್ಗಳಂತೂ ಕೋಟಿಗಟ್ಲೆ ಬರ್ತಾ ಇದೆ. ಲಾಸ್ಟ್ ಸೀಸನ್ ರೆಕಾರ್ಡ್ ಬ್ರೇಕ್ ಆಗೋದಂತೂ ಗ್ಯಾರಂಟಿ. ಯಾರ್ಯಾರು ವೋಟ್ ಮಾಡ್ತಾ ಇದ್ದೀರೋ ಅವರು ಒಬ್ರಿಗೆ ವೋಟ್ ಮಾಡಿ, ಬೇರೆ ಬೇರೆಯವರಿಗೆ ವೋಟ್ ಮಾಡಿ ಸ್ಪ್ಲಿಟ್ ಮಾಡಬೇಡಿ. ಯಾಕಂದ್ರೆ ಅದೇ ಗೇಮ್ ಚೇಂಜ್ ಆಗುತ್ತೆ. ಸ್ಟ್ರಾಂಗ್ ಕಂಟೆಸ್ಟೆಂಟ್ ಔಟ್ ಆಗೋ ಚಾನ್ಸಸ್ ಇರುತ್ತೆ. ಹಂಗಾಗಿ ನಿಮ್ಗೆ ಯಾರಿಷ್ಟ ಅವರಿಗೆ ಪೂರ್ತಿ ವೋಟ್ ಮಾಡಿ. ಈಗ 2 ದಿನದಿಂದ ಬರ್ತಾ ಇರೋ ಪ್ರೊಮೋದಲ್ಲಿ ಬರೀ ಇಬ್ರಿಗೆ ಮಾತ್ರ ಸ್ಕೋಪ್ ಕೊಡ್ತಾ ಇದ್ದಾರೆ. ಅದ್ ಯಾರು ಅಂತ ನಿಮ್ಗೂ ಗೊತ್ತಿರುತ್ತೆ. ಬಟ್ ರಕ್ಷಿತಾ ಮತ್ತು ರಘು ಮತ್ತು ಧನುಷ್ ಅವರಿಗೆ ಕಡಿಮೆ ಸ್ಕೋಪ್ ಕೊಡ್ತಾ ಇದ್ದಾರೆ. ಹೀಗೆ ಆದರೆ ಬಹುಶಃ ರಘು ಅವರು 6ನೇ ಪ್ಲೇಸಲ್ಲಿ ಔಟ್ ಆಗ್ತಾರೆ. ಈಗ ಕೊನೆ ಕೊನೆಯಲ್ಲಿ ಚಾನೆಲ್ನವರಿಗೆ ಯಾರು ಫ್ಯೂಚರ್ಗೆ ಬೇಕಾಗುತ್ತಾರೋ ಅವರನ್ನೇ ಟಾಪ್ಗೆ ತರ್ತಾರೆ. ಹಂಗಾಗಿ ರಕ್ಷಿತಾ ರಘು ಅಭಿಮಾನಿಗಳು ಹೆಚ್ಚಾಗಿ ವೋಟ್ ಮಾಡಿ ಅವರನ್ನು ಈಸಿಯಾಗಿ ಎಲಿಮಿನೇಟ್ ಮಾಡದೇ ಇರೋ ಹಾಗೆ ನೋಡ್ಕೊಳ್ಳಿ. ವೋಟಿಂಗ್ ಡಿಫರೆನ್ಸ್ ಕಡಿಮೆ ಇದ್ರೆ ಈಸಿಯಾಗಿ ಯಾರು ಬೇಕಾದರೂ ಹೊರಗಡೆ ಹೋಗಬಹುದು. ಹಂಗಾಗಿ ರಕ್ಷಿತಾ ಸಪೋರ್ಟರ್ಸ್ ಜಾಸ್ತಿ ವೋಟ್ ಮಾಡಿ ಟಾಪ್ 2ಗೆ ತಂದು ನಿಲ್ಲಿಸಿ. ಆಗ ಚಾನೆಲ್ನವರು ಗಿಲ್ಲಿ ಅಥವಾ ರಕ್ಷಿತಾ ಇಬ್ಬರಲ್ಲಿ ಯಾರನ್ನು ವಿನ್ನರ್ ಮಾಡ್ತಾರೋ ನೋಡೋಣ. ಸೊ ಇನ್ನು 3 ದಿನ ಎಷ್ಟಾಗುತ್ತೋ ಅಷ್ಟು ವೋಟ್ ಮಾಡಿ ರಕ್ಷಿತಾನ ಟಾಪ್ಗೆ ತನ್ನಿ. ರಕ್ಷಿತಾ ಮಾಡಿಕೊಂಡಿರೋ ಯಾವ ಕೋರಿಕೆ ಈಡೇರಿಸ್ತಾರೆ ಅಂತ ವಿಡಿಯೋ ಮಾಡಿ ತಿಳಿಸ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Keep watching my channel ಮತ್ತು ರಕ್ಷಿತಾಗೆ ವೋಟ್ ಮಾಡ್ತಾ ಇರಿ. Thank you.